ಎಲ್ಲರಿಗೂ ನನ್ನ ಚಾನಲಿಗೆ ಸ್ವಾಗತ. ಇವತ್ತಿನ ವಿಡಿಯೋ ಒಳಗೆ ಘತ್ತರಗಿ ಭಾಗ್ಯವಂತಿ ಅದೃಷ್ಟ ದೇವಿ ಅಂತ ಕರೆಯಂತ ಈ ದೇವಿ ಬಗ್ಗೆ ಈ ವಿಡಿಯೋ ಒಳಗೆ ತಿಳ್ಕೊಂಬಂತ. ಈ ಭಾಗಮ್ಮ ದೇವಿ ದೇವಸ್ಥಾನ ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ ತಾಲೂಕು ಒಳಗೆ ಬರ್ತದ. ಕಲಬುರ್ಗಿಲಿಂತ ಐವತ್ತೆಂಟು ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗೆ ಈ ದೇವಸ್ಥಾನ ಅದ. ಈ ಭಾಗ್ಯವಂತಿ ದೇವಿ ಮೂಲತಃ ವಿಜಯನಗರದವರು. ವಿಜಯನಗರದ ರಾಜರೆಲ್ಲ ಏನು ಮಾಡ್ತಿದ್ರು ಅಂತ ಹೇಳಿದ್ರೆ ಈ ದೇವಿ ಹೇಳ್ದಂಗೆ ನಡ್ಕೋತಿದ್ರು. ಅಂದ್ರೆ ಹೇಳ್ದಂಥ ಮಾತಿಗೆ ತಪ್ಪಲಾರ್ದಂಗೆ ನಡ್ಕೋತಿದ್ರು. ಅದೇ ವಿಜಯನಗರದ ಕೊನೆ ರಾಜ ಏನು ಮಾಡ್ತಾನ ಅಂತ ಹೇಳಿದ್ರೆ ಈ ದೇವಿಗೆ ಭಾಳಷ್ಟು ನಿರ್ಲಕ್ಷ್ಯ ಮಾಡ್ತಾನ. ಅವ್ರು ಹೇಳ್ದಂಗೆ ಕೇಳಲ್ಲ. ಅದ್ರ ಸಲುವಾಗಿ ಕೋಪಗೊಂಡಂಥ ದೇವಿ ಏನು ಮಾಡ್ತಾಳ ಅಂತ ಹೇಳಿದ್ರೆ ಸೀದಾ ಅಲ್ಲಿರೋಂಥ ಭೀಮಾ ನದಿಗೆ ಜಿಗಿದು ಈ ಗ್ರಾಮಕ್ಕೆ ಬಂದು ಹಳ್ಳದಂಡಿಗೆ ಕೂತ್ಕೋತಾಳ. ಅವಾಗ ಏನು ಮಾಡ್ತಾನಂತ ಹೇಳಿದ್ರೆ ಒಬ್ಬ ಕುರಿಕಾಯವ ದೇವಿಗ ಭೇಟಿಯಾಗಿ ದೇವಿ ಒಂದು ಅದೃಷ್ಟ ದೇವಿ ಹಳ ಅಂತ ಹೇಳಿ ಏನು ಮಾಡ್ತಾಳ ಅಂದ್ರೆ ಸುಂದರವಾದಂಥ ದೇವಸ್ಥಾನ ಕಟ್ಟಿಸಿ ಆ ದೇವಸ್ಥಾನದ ಒಳಗೆ ಈ ದೇವಿಗೆ ಪ್ರತಿಷ್ಠಾಪನೆ ಮಾಡ್ತಾರ. ವಿಜಯನಗರ ಬಿಟ್ಟು ಬರ್ಬೇಕಾದ್ರೆ ಈ ದೇವಿ ಒಂದು ಶಾಪ ಹಾಕಿ ಬರ್ತಾಳ. ವಿಜಯನಗರ ಸಾಮ್ರಾಜ್ಯ ಪೂರಾ ದಿಕ್ಕಂಪಾಲಾಗಿ ಎಲ್ಲ ಪೂರಾ ಬರ್ಬಾದಾತದ ಅಂತೇಳಿ ಶಾಪ ಹಾಕಿ ಬಂದಿರ್ತಾಳ. ಅದೇ ರೀತಿ ಅದು ಮುಸ್ಲಿಮರ ಆಡಳಿತ ಒಳಗ ಹೋಗ್ಬಿಡ್ತದ. ಪೂರಾ ವಿಜಯನಗರ ಸಾಮ್ರಾಜ್ಯನೇ ಹಾಳಾಗಿ ಹೋಗ್ತದ. ಈ ಗತ್ತರ್ಗಿನ ಗ್ರಾಮದ ಒಳಗೆ ಬಂದು ನೆಲೆ ಊರಿದ್ಮೇಲೆ ಈ ಊರಿನ ಎಲ್ಲ ಜನಕ್ಕೆ ಒಂದು ಐಶ್ವರ್ಯ ಆರೋಗ್ಯ ತಂದರ ಅಂತ ಹೇಳಿ ಈ ದೇವಿಗೆ ಮನೆ ಮನೆ ಆರಾಧ್ಯ ದೈವ ಆಗಿ ಮಾಡ್ಕೊಂಡ್ಬಿಟ್ಟಾರ. ಅದಲ್ದೇನೆ ಈ ಊರ ಜನ ಅಲ್ದೇನೆ ಸುತ್ತಮುತ್ತ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಜನ ಎಲ್ಲನೂ ಬಂದು ಈ ದೇವಿಗೊಂದು ಅದೃಷ್ಟವಾದಂಥ ಸಂತಾನ ಭಾಗ್ಯ ಕೊಡುವಂಥ ದೇವಿ ಅಂತ ಹೇಳಿ ಬಹಳಷ್ಟು ಆರಾಧಿಸ್ತಾರ. ಅದಲ್ದೇನೆ ನಮ್ಮ ಉತ್ತರ ಕರ್ನಾಟಕದೊಂದು ಒಂದು ಬಹಳಷ್ಟು ಪವಿತ್ರ ಕ್ಷೇತ್ರ ಅಂತ ಹೇಳಿ ಈ ಘತ್ತರಗಿ ಭಾಗಮ್ಮ ದೇವಿಗೆ ಕರೀತಾರ. ನವರಾತ್ರಿ ಟೈಮ್ನಾಗ ಬಹಳಷ್ಟು ವಿಜೃಂಭಣೆಯಾಗಿ ಈ ದೇವಿ ಜಾತ್ರೆ ಮಹೋತ್ಸವ ಮಾಡ್ತಾರ. ಅದಲ್ಲದೆ ಯುಗಾದಿಗೆ, ಸಂಕ್ರಾಂತಿಗೆ ಬಹಳಷ್ಟು ಬೇರೆ ಬೇರೆ ಊರ್ ಕಡೆಯಿಂದೆಲ್ಲನೂ ಜನ ಬಂದು ಈ ದೇವಿ ದರ್ಶನ ತಗೊಂಡು ಹೋಗ್ತಾರ. ಭೀಮಾ ನದಿ ದಂಡೆಗೆ ಏರೋದ್ರಲಿಂತ ಇಲ್ಲಿ ಬಂದು ಸ್ನಾನ ಮಾಡಿ ದೇವಿನ ದರ್ಶನ ತಗೊಂಡು ಪಾವನರಾಗ್ತಾರ. ಈ ಘತ್ತರಗಿ ಊರಿಗೆ ಬಂದು ನೆಲೆ ಊರಿದ ಮೇಲೆ ಭಾಳಷ್ಟು ಜನರಿಗೆ ಇಲ್ಲಿ ಬಂದ ಮೇಲೆ ನಡ್ಕೊಂಡ್ಮೇಲೆ ಎಲ್ಲ ಚಲೋ ಆಗ್ಯದ ಅಂತೇಳಿ ಭಾಳಷ್ಟು ಜನ ನಂಬಿಕೊಂಡಾರ. ಮತ್ತು ಸಂತಾನ ಭಾಗ್ಯ ಇರ್ಲಾರ್ದವ್ರಿಗೆ ಆಗ್ಯದ ಅಂತೇಳಿ ಭಾಳಷ್ಟು ನಂಬಿಕೆಲಿಂತ ಈ ದೇವಿಗೆ ಬಂದು ಪೂಜೆ ಮಾಡ್ತಾರ. ಈ ಥರ ಪುಣ್ಯಕ್ಷೇತ್ರ ನಮ್ಮ ಭಾಗದ ಒಳಗದ ಅನ್ನೋದೇ ಒಂದು ಹೆಮ್ಮೆ ಮಾತಂತಾನೆ ಹೇಳ್ಬೋದು. ಈ ಭಾಗ್ಯವಂತಿ ದೇವಿಗೆ ಬಹಳಷ್ಟು ನಾನಾ ಹೆಸರ್ಲಿಂತ ಜನ ಎಲ್ಲ ಕರೀತಾರ. ಭಾಗ್ಯವಂತಿ ಅಂತ ಕರೀತಾರ, ಭಾಗಮ್ಮ ತಾಯಿ ಅಂತ ಕರೀತಾರ, ಭಾಗ್ಯದಾತೆ ಅಂತ ಕರೀತಾರ, ಕರುಣಾಮಯಿ ಅಂತ ಕರೀತಾರ. ಇದೇ ರೀತಿ ಭಾಳಷ್ಟು ನಾನಾ ಹೆಸರ್ಲಿಂತ ಈ ದೇವಿ ಪವಾಡಗಳು ಈ ಊರೊಳಗೆ ನಡೆಸ್ಕೊಂಡು ಹೊಂಟಾರ. ಕೆಲವೊಂದು ವರ್ಷಗಳ ಹಿಂದೆ ಇಲ್ಲಿ ಸಿಡಿ ಅಂತ ಹೇಳಿ ಭಾಳಷ್ಟು ವಿಜೃಂಭಣೆಯಾಗಿ ಬೇಡ್ಕೊಂಡಂಥ ಭಕ್ತರು ಬಂದು ದೇವಿ ಹೆಸರ ಮೇಲೆ ಇಲ್ಲಿ ಸಿಡಿ ಆಡ್ತಿದ್ರು. ಅದು ಒಂದು ಏನೋ ಒಂದು ಕಾರಣದಿಂದ ಅದೆಲ್ಲ ಬಂದ್ ಮಾಡಿ ಈಗ ಬಿಟ್ಟಾರ. ಆ ಸಿಡಿ ಕೂಡ ಇಲ್ಲಿ ನೀವು ನೋಡಬಹುದು. ಇವತ್ತು ನಾನು ನಿಮಗೆ ಕೊಟ್ಟಂಥ ಈ ಘತ್ತರಗಿ ಭಾಗಮ್ಮ ದೇವಿ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿ. ನೀವು ಮಾಡೋಂಥ ಒಂದು ಸಬ್ಸ್ಕ್ರೈಬ್ ನಂಗೆ ಭಾಳಷ್ಟು ಹೆಲ್ಪ್ ಆಗ್ತದ ಅಂತ ಹೇಳ್ತೀನಿ. Thank you for watching.